ಪತ್ರಿಕೆಯ 50 ವರ್ಷದ ಸುವರ್ಣ ಮಹೋತ್ಸವಕ್ಕೆ ನನ್ನನ್ನು ಕರೆದಿದ್ದಾರೆ. ಆ ಜರ್ನಿ, ಆ ಕಷ್ಟ, ಪತ್ರಿಕಾ ವೃಂದ ಅಂದರೆ ನೋಡಲಿಕ್ಕಷ್ಟೇ ಸುಂದರ ಅಷ್ಟೇ ಕೈಗೆ ಬಂದಾಗ, ಬಟ್ ಅದರಿಂದ ಎಷ್ಟೊಂದು ಶ್ರಮ, ತ್ಯಾಗ, ಪರಿಶ್ರಮ, ಆರ್ಥಿಕತೆಯ ಒಂದು ಹಿನ್ನೆಲೆ ಎಲ್ಲವೂ ಅದರೊಟ್ಟಿಗೆ ಆ ಪತ್ರಿಕೆಯನ್ನು ಪ್ರಾರಂಭ ಮಾಡಿದಾಗಿಂದ ಇವತ್ತುವರೆಗೂ ಆ ಮನೆ ಅವರೆಲ್ಲ ನಡೆಸ್ಕೊಂಡು ಬಂದಿದ್ದಾರೆ. ಅವರಿಗೆ ದೇವರು ಒಳ್ಳೇದು ಮಾಡಲಿ, ಅವರಿಗೆ ಬೆನ್ನೆಲುಬಾಗಿ ನಿಂತ್ಕೊಳ್ಳಿ ಅಂತ ಹಾರೈಸ್ತಾ, ಮತ್ತು ಇವತ್ತು ಹಲವಾರು ಸಾಧಕರಿಗೆ ಇವತ್ತು ಸನ್ಮಾನ ಮಾಡಿದ್ರು, ಅವರೆಲ್ಲರಿಗೂ ನನ್ನ ಅಭಿನಂದನೆಗಳು. ಇನ್ನೇನಾರು ಹೇಳ್ಬೇಕಾ?
ಡಾಕ್ಟರ್ ಲಕ್ಷ್ಮಿ ಮೇಡಮ್ ಅವ್ರಿಗೆ.
ನಮ್ಮ ದೇಶದಲ್ಲಿ ಕಾನೂನಿಗೇನು ಕಡಿಮೆ ಇಲ್ಲ, ಪೊಲೀಸೂ ಭಾಳ ಸ್ಟ್ರಾಂಗ್ ಆಗಿದೆ. ಇಡೀ ದೇಶದಲ್ಲಿ ಕರ್ನಾಟಕ ಪೊಲೀಸ್ಗೆ ನಂಬರ್ 1 ಸ್ಥಾನ ಇದೆ. ಸುಮ್ಮನೆ ಕೊಡೋದಿಲ್ಲ ಯಾರೂ. ಈಗ ಪರಿವರ್ತನೆ ಆಗಬೇಕಾಗಿರೋದು ಸಮಾಜ, ಅವ್ರ ಮನಸ್ಥಿತಿ, ಅದು ಬಹಳ ಇಂಪಾರ್ಟೆಂಟು. ಯಾವತ್ತು ನಾವು ಬದಲಾಗ್ತೀವಿ ಅವತ್ತು ಕಾನೂನು, ಸರ್ಕಾರ, ಪೊಲೀಸು ನಾಲ್ಕು ಸೇರಿದ್ರೆ ಬದಲಾವಣೆ ತರಕ್ಕೆ ಸಾಧ್ಯ. ಎಲ್ಲಿವರೆಗೂ ಸಮಾಜದ ಮನಸ್ಥಿತಿ ಬದಲಾಗೋದಿಲ್ಲ, ಅಂತ ಹೀನಾಯ ಗಂಡಸಿನ ಮನಸ್ಥಿತಿ ಬದಲಾಗೋದಿಲ್ಲ, ಬದಲಾವಣೆ ಸಾಧ್ಯನೇ ಇಲ್ಲ.
ಅಕಾಡೆಮಿ ವತಿಯಿಂದ ಕನಕ ಚೇತನ ಪ್ರಶಸ್ತಿ ಇಂದು ನೀಡಿ ಗೌರವಿಸಿದರು. ಇದನ್ನು ನಮ್ಮ ಮೌರ್ಯ ರೂರಲ್ ಎಜುಕೇಷನ್ ಟ್ರಸ್ಟ್ ಇಂದ ನಾವು ಮಾಡಿರುವ ಸೇವೆಗಳಿಗೆ ರೆಕಗ್ನೈಸ್ ಮಾಡಿ ಗುರುತಿಸಿ ಅವರು ಇವತ್ತು ನನಗೆ ಈ ಅವಾರ್ಡ್ನ ನೀಡಿದ್ದಾರೆ. ನಾನು ಅವರು ನನ್ನ ಕಾರ್ಯವನ್ನು ಗುರುತಿಸಿ ಇವತ್ತು ನೀಡಿರೋ ಅವಾರ್ಡಿಗೆ, ಸನ್ಮಾನ ಪುರಸ್ಕಾರಕ್ಕೆ ನಾನು ಆಭಾರಿ. ಅವರು ನೀಡಿರೋ ಉತ್ತೇಜನ, ಪ್ರೋತ್ಸಾಹಕ್ಕೆ ನಾನು ಚಿರಋಣಿ. ನನ್ನ ಈ ಕೆಲಸಕ್ಕೆ ಇನ್ನ ಆಸಕ್ತಿಯಿಂದ ಮಾಡೋದಕ್ಕೆ ಅವರು ನನಗೆ ಈ ತುಂಬ ಉತ್ತೇಜನ ಕೊಟ್ಟಿದ್ದಾರೆ. ಅದಕ್ಕೆ ಧನ್ಯವಾದಗಳು.
ನಾನು ಪರಿಹಾರ ಪತ್ರಿಕೆ ಸಂಪಾದಕರು, ಸುಮಾರು 40 ವರ್ಷದಿಂದ ಪತ್ರಿಕೆ ನಡೆಸ್ಕೊತ ಬರ್ತಾ ಇದ್ದೀನಿ. ಅದನ್ನು ಬೀದರ್ ಜಿಲ್ಲೆಯಿಂದ ನನಗೆ ಮಾಧ್ಯಮದಲ್ಲಿ ನನಗೆ ಕನಕಸೇನ ಪ್ರಶಸ್ತಿ ಕೊಟ್ಟಿದ್ದಾರೆ. ಅದರ ಜೊತೆ ಜೊತೆಯಲ್ಲಿ ನಾನು ಕಳೆದ 25 ವರ್ಷಗಳಿಂದ 5 ಸಲ KMF Bidar, Gulbarga, Yadgir ಹಾಲು ಒಕ್ಕೂಟದ ನಿರ್ದೇಶಕನಾಗಿ ಆಯ್ಕೆಯಾಗಿದ್ದೇನೆ. ಅದರ ಜೊತೆ ಅಧ್ಯಕ್ಷ ಕೂಡ 5 ವರ್ಷ KMF ಅಧ್ಯಕ್ಷ ಕೂಡ ಕೆಲಸ ಮಾಡಿದ್ದೀನಿ. ಅದರ ಜೊತೆ ಜೊತೆಯಲ್ಲಿ ನನ್ನ KMF ಕೆಲಸವನ್ನು ನೋಡಿಕೊಂಡು ರಾಜ್ಯಪಾಲರು 5 ವರ್ಷ ವೆಟರ್ನರಿ ಯೂನಿವರ್ಸಿಟಿ ಬೋರ್ಡ್ಗೆ ನನ್ನ ನಾಮನಿರ್ದೇಶನ ಮಾಡಿದರು. ಅಲ್ಲಿ ಕೂಡ ಒಳ್ಳೆಯ ಸೇವೆಯನ್ನು ಗೈದು ಅನೇಕ ನನಗೆ 2004ರಲ್ಲಿ ಧರ್ಮಸಿಂಗ್ ಅವರು ರಾಜ್ಯೋತ್ಸವ ಪ್ರಶಸ್ತಿ ನೀಡಿದರು. 13ರಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯವರು ನನ್ನ ಮಾಧ್ಯಮ ಪತ್ರಿಕಾ ಅವಾರ್ಡನ್ನು ಕೂಡ ನೀಡಿದ್ದಾರೆ. ಅದರ ಜೊತೆ ನಮ್ಮ ಪತ್ರಿಕಾ ರಂಗದಲ್ಲಿ ಅಂಬೇಡ್ಕರ್ ಅವಾರ್ಡ್ ಕೂಡ ಸಿಕ್ಕಿದೆ. ಇದು ಇದು ನಮ್ಮದು ಕನಕ ಚೇತನ ಪ್ರಶಸ್ತಿ ಕೂಡ ಈಗ ದೊರಕಿದೆ. ನಮಗೆ ಈ ಪ್ರಶಸ್ತಿ ನೀಡೋದಕ್ಕೆ ಈ ತಂಡದವರಿಗೆ ಅಭಿನಂದನೆ.
ಮುಂದುವರಿದ ಜಾತಿಗಳು ಅಂತಂದು ಅವ್ರು ಮಾಡ್ಕೊಂಡ್ರೆ ತಪ್ಪಲ್ಲ. ಅವರು ಬಹಳ ಹೆಮ್ಮೆಯಿಂದ ಅಬ್ಬರದ ಪ್ರಚಾರದಿಂದ ಮಾಡ್ಕೊಂಡು ಹೋಗ್ತಾರೆ. ಆದ್ರೆ ನಾವು ಹಿಂದುಳಿದ ಸಮಾಜಗಳು ಮಾಡ್ಕೊಂಡಾಗ ನೀವು ಮಾಡೋದು ತಪ್ಪು ಅಂತಂದು ವಿಶ್ಲೇಷಣೆ ಮಾಡ್ತಾರೆ. ಅದು ನನ್ನ ಒಪಿನಿಯನ್ನಲ್ಲಿ ತಪ್ಪು. ನೀವೆಲ್ಲ ಲೋಹಿಯವಾದನ ಓದಿದ್ರೆ ನಮ್ಮಲ್ಲೇ ಅಸೂಯೆ ಇರ್ತದೆ. ನಮ್ಮ ಬೆಳವಣಿಗೆ ಕಂಡ್ರೆ ಬೇರೆಯವ್ರಿಗೂ ಕೂಡ ಅಸೂಯೆ ಇರ್ತದೆ. ನಾವು ಹಿಂದುಳಿದ ಸಮಾಜಗಳು ಬೆಳಿಬೇಕಂದಾಗ ಬೇರೆಯವರನ್ನು ಅನುಕರಣೆ ಮಾಡ್ತೀವಿ. ನಮ್ಮಲ್ಲೇ ಇರುವ ಒಂದು ಶಕ್ತಿ, ನಮ್ಮಲ್ಲಿರುವ ಒಂದು ಸಂಸ್ಕೃತಿ, ಅದನ್ನು ಅರ್ಥ ಮಾಡ್ಕೊಳ್ದಂಗೆ, ನಮ್ಮಲ್ಲಿರುವ ಒಂದು ಪೊಟೆನ್ಷಿಯಲ್ನ ಅರ್ಥ ಮಾಡ್ಕೊಳ್ದಂಗೆ ನಾವು ಬೇರೆಯವ್ರನ್ನ ಅನುಕರಣೆ ಮಾಡ್ತಾ ಇರ್ತೀವಿ. ಈಗ ಯಾವುದೇ ಅನುಕರಣೆ ಮಾಡ್ದಂಗೆ ನಮ್ಮ ಸ್ವಂತ ಸಾಮರ್ಥ್ಯದ ಮೇಲೆ, ಶಕ್ತಿ ಮೇಲೆ ಬೆಳೀತಾ ಇದ್ದೀವಿ. ಈ ವರ್ಷ ಅದಕ್ಕೆ ಉತ್ತಮ ನಿದರ್ಶನ ಏನಂತಂದ್ರೆ, ನಮ್ಮ ಸಮಾಜದ ಸುಮಾರು 6ರಿಂದ 7 ಜನ UPSC toppers ಆಗಿರುವಂಥದ್ದು. ಇದು ಹಿಂದೆಂದೂ ಆಗಿರಲಿಲ್ಲ. ಅದು ಇವತ್ತು ಇಲ್ಲಿ ಕೂತಿರೋರು ಅವರ ಸ್ವಂತ ಪರಿಶ್ರಮದಿಂದ ಆಗಿರುವಂಥದ್ದು, ಸ್ವಂತ ಪರಿಶ್ರಮದಿಂದ ಅದಕ್ಕೆ ಸಾಧ್ಯ ಆಗಿದ್ದು ಅವರಿಗೆ ಸಿಕ್ಕಂತ ಒಳ್ಳೆ ಶಿಕ್ಷಣ, ಅವರಿಗೆ ಸಿಕ್ಕಂತ ಒಳ್ಳೆ ಮಾರ್ಗದರ್ಶನ ಹಾಗೂ ಇನ್ನರ್ ಮೋಟಿವೇಶನ್. ಇದು ಕೇವಲ ಇಲ್ಲಿಗೆ ನಿಲ್ಬಾರ್ದು. ಸಮಾಜದಲ್ಲಿ ಇನ್ನೂ ಹೆಚ್ಚಿನ ಯುವಕ ಯುವತಿಯರಿಗೆ, ಮಕ್ಕಳಿಗೆ ಈ ಒಂದು ಮಾರ್ಗದರ್ಶನ, ಈ ರೀತಿಯ ಗುಣಮಟ್ಟದ ಶಿಕ್ಷಣ ಸಿಗಬೇಕು. ಅದು ಸಿಕ್ಕಾಗ ಹೆಚ್ಚಿನ ಅಧಿಕಾರಿಗಳು, ಹೆಚ್ಚಿನ ರಾಜಕಾರಣಿಗಳು, ಹೆಚ್ಚಿನ ಉದ್ಯಮಿಗಳು ನಮ್ಮಲ್ಲಿ ಉದ್ಭವ ಆಗ್ತಾರೆ. ಅವರು ಸಮಾಜನ ಮುಂದೆ ತಗೊಂಡು ಹೋಗ್ತಾರೆ.
ಕಂಪನ್ನ ಫಸಲಿರ್ತಕ್ಕಂಥ ಶ್ರೀ ಕಳಬದ್ರಿ ಮುನಿರಾಜು.
ಆ ಒಂದು ಕಾಲ ಸನ್ನಿಹಿತ ಬಂದಿದೆ. ಇದು.